ಅದು ಎಂತ ಗೊತ್ತುಂಟಾ, ನಮ್ಮದು ಒನ್ ಕ್ಯಾಮರಾ ಇರೋದು. ಕೆಲವ್ರದ್ದೆಲ್ಲ ಡ್ಯೂಯಲ್ ಕ್ಯಾಮರಾ ಇರ್ತದೆ, ಐಫೋನಲ್ಲೆಲ್ಲ ಮೂರು ಕ್ಯಾಮರಾ ಇರ್ತದೆ, ಅದು ಮೂರು ಕೂಡ ಕ್ಯಾಪ್ಚರ್ ಮಾಡ್ತದೆ ಹೇಗೆ ಹಿಡಿದ್ರು. ಇದು ಸಹ ನನ್ನ ಅಪ್ಪನಿಗೆ ಗೊತ್ತಾಗ್ತದೆ ಅಂತ ನೋಡುವ. ಮುಳ್ಸತಿ.
ಸೌತೆ.
ಎಂತ ಸೌತೆ?
ಮುಳ್ಳು ಸೌತೆ. ಅವಳು ಸರಿ ಊಟ ಮಾಡುವುದಿಲ್ಲ.
ಹಾಂ.
ಉಂಡು.
ಹಾಂ.
ಊಟ ಮಾಡುವುದು ಸ್ವಲ್ಪ.
ಇವ ನೋಡಿ ರೆಡಿಯಾಗಿದ್ದಾನೆ. ಟಿಂಕಿ ಇಲ್ಲಿ ನೋಡಂತೆ.
ಗಣೇಶ ಎಂತನಾದರೂ ಸರಿ ಕಾಲು ಕಾಣ್ತದೆ ಅಂತ.
She. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ನಿನ್ನೆ ವ್ಲಾಗ್ ಮಾಡಲಿಲ್ಲ, ಯಾಕಂದರೆ ನಿನ್ನೆ ಒಂದು ಸ್ವಲ್ಪ ವ್ಲಾಗ್ ಮಾಡಿದೆ, ಮತ್ತು ಒಂದು ಸ್ವಲ್ಪ ಬ್ಯುಸಿ ಇದ್ದೆ. ಅದು ಅಂಗಳದ್ದು ಕ್ಲೀನ್ ಮಾಡ್ತಾ ಇದ್ವಿ. ಕ್ಲೀನ್ ಮಾಡುವಾಗ ಚಿಕ್ಕಪ್ಪ ಚಿಕ್ಕಮ್ಮನವ್ರು ಬಂದರು. ಆಮೇಲೆ ಅವ್ರ ಹತ್ರ ಮಾತಾಡ್ತಾ ಅವ್ರು ಊಟ ಮಾಡಿ ಮತ್ತು ಚಹಾ ಎಲ್ಲ ಕುಡಿದು ಹೋಗಿ ಆದಮೇಲೆ ನೆನಪಾಯಿತು ವ್ಲಾಗ್ ಮಾಡಲಿಲ್ಲ ಅಂತ. ಹಾಗೆ ನಿನ್ನೆ ವ್ಲಾಗ್ ಮಾಡಲಿಲ್ಲ. ನಿನ್ನೆ ಮಾಡಿದ್ದು ಸಹ ಅದನ್ನು ಇವತ್ತು ಹಾಕ್ಲಿಕ್ಕಾಗೋದಿಲ್ಲ, ಯಾಕಂದರೆ ನಿನ್ನೆದು ಡ್ರೆಸ್ಸೇ ಬೇರೆ ಇತ್ತು, ಇವತ್ತಿದು ಬೇರೆ ಅಲ್ಲ, ಅದು ಮ್ಯಾಚ್ ಆಗೋದಿಲ್ಲ. ಅದಕ್ಕೆ ಹಾಕ್ತಿಲ್ಲ ನಾನು, ಅದನ್ನು ಡಿಲೀಟ್ ಮಾಡಿದೆ. ಮತ್ತು ಇವತ್ತಿದು ಹೊಸ ವ್ಲಾಗ್. <laughs> ಹೀಗೆ ವ್ಲಾಗ್ ಮಾಡ್ತಾರೆ ಬ್ಯಾಕ್ ಕ್ಯಾಮರಾದಲ್ಲಿ. ನಮಗೆ ಅದು ವ್ಲಾಗ್ ಮಾಡಲಿಕ್ಕೆ ಬರೋದಿಲ್ಲ. ಬರೋದಿಲ್ಲ ಅಂದರೆ ಅದು ಎಂತ ಗೊತ್ತುಂಟಾ, ನಮ್ಮದು ಒನ್ ಕ್ಯಾಮರಾ ಇರೋದು. ಕೆಲವ್ರದ್ದೆಲ್ಲ ಡ್ಯೂಯಲ್ ಕ್ಯಾಮರಾ ಇರ್ತದೆ, ಐಫೋನಲ್ಲೆಲ್ಲ ಮೂರು ಕ್ಯಾಮರಾ ಇರ್ತದೆ, ಅದು ಮೂರು ಕೂಡ ಕ್ಯಾಪ್ಚರ್ ಮಾಡ್ತದೆ ಹೇಗೆ ಹಿಡಿದ್ರು. ಆದರೆ ನನಗೆ ಗೊತ್ತಾಗೋದಿಲ್ಲ ನಾನು ಮಾತಾಡ್ತಿರೋದು ಕಾಣ್ತದಾ ಅಥವಾ ಅಲ್ಲಿ ರೆಕಾರ್ಡ್ ಆಗ್ತಾ ಉಂಟಂತ ಸಹ ಗೊತ್ತಾಗೋದಿಲ್ಲ. ಅದಕ್ಕೆ ಆಲ್ಮೋಸ್ಟ್ ನಾನು ಫ್ರಂಟ್ ಕ್ಯಾಮ್ರಾದಲ್ಲೇ ವ್ಲಾಗ್ ಮಾಡೋದು. ಇದಿವಾಗ ಬ್ಯಾಕ್ ಕ್ಯಾಮ್ರಾದಲ್ಲಿ ಮಾಡಿದ್ದು ಒಂದು ವೇಳೆ ರೆಕಾರ್ಡ್ ಆಗಲಿಲ್ಲ ಅಥವಾ ಏನಾದರೂ ಮಿಸ್ಟೇಕ್ ಆಗಿದೆ, ನನ್ನದು ತಲೆ ಮಾತ್ರ ಕಾಣ್ತಿಲ್ಲ, ಮುಖ ಕಾಣ್ತಾ ಉಂಟು ಅಂತ ಏನಾದರೂ ಇದ್ದರೆ ನಾನು ಮತ್ತೆ ರೆಕಾರ್ಡ್ ಮಾಡಬೇಕಾಗ್ತದೆ. ಆವಾಗ ಮೊದಲು ಹೇಳಿದ್ದೆಲ್ಲ ಕೂಡ ಮರ್ತು ಹೋಗಿರ್ತದೆ. ನೆಕ್ಸ್ಟ್ ಇದು ವ್ಲಾಗ್ ಮಾಡುವಾಗ ಬೇರೆ ಏನಾದರೂ ಆ್ಯಡ್ ಆಗ್ತದೆ. ಹಾಗೆ ನಾನೊಂದು ಸ್ಟಾರ್ಟಿಂಗ್ ಡೇಸಲ್ಲೆಲ್ಲ ಅಂದ್ಕೊಂಡಿದ್ದೆ ಹೀಗೆ ವ್ಲಾಗ್ ಮಾಡುವ ಅಂತ. ಬಟ್ ನನಗೆ ಉಂಟಲ್ಲ, ಅದು ನನಗೆ ಅಷ್ಟು ಕಂಫರ್ಟೇಬಲ್ ಅಂತ ಅನಿಸೋದಿಲ್ಲ. ಎಲ್ಲ ವ್ಲಾಗರ್ಸ್ ಹೀಗೆ ವ್ಲಾಗ್ ಮಾಡ್ತಾ ಇಲ್ಲಿಂದ ಅಲ್ಲಿಗೆ ಫ್ರಂಟ್ ತೋರಿಸ್ಲಿಕ್ಕಾಗ್ತದೆ. ಸೊ ಗೈಸ್, ನಾನು ಇಲ್ಲಿದ್ದೇನೆ ಅಂತ ಹೇಳಿ ಮತ್ತೆ ಪುನಃ ಹೀಗೆ ಸ್ಟಾರ್ಟ್ ಮಾಡಲಿಕ್ಕಾಗ್ತದೆ. ಆದರೆ ಫ್ರಂಟ್ ಕ್ಯಾಮ್ರಾದಲ್ಲಿ ಮಾತಾಡ್ತೇವಲ್ಲ, ಆವಾಗ ಅದು ಹೀಗೆ ಅಂದರೆ ತಿರುಗಿಸ್ಲಿಕ್ಕೆಲ್ಲ ಆಗೋದಿಲ್ಲ ಫೋನಲ್ಲಿ, ಅಂದರೆ ಪರ್ಫೆಕ್ಟಾಗಿ ಸಿಗೋದಿಲ್ಲ. ಇವಾಗ ಹೀಗೆ ಅಂತ ಹೇಳಿದರೆ ಫ್ರಂಟ್ ಕ್ಯಾಮ್ರಾದಲ್ಲಿ ಸಿಗೋದಿಲ್ಲ, ಹಾಗೆ ಸರಿ ಬರೋದಿಲ್ಲ. ಅದಕ್ಕೆ ಎಲ್ಲರೂ ಕೂಡ ವ್ಲಾಗರ್ಸ್ ಜಾಸ್ತಿ ಹೀಗೆ ಮಾತಾಡ್ತಾರೆ, ಹೀಗೆ ಹಿಡ್ದು ಹೀಗೆ ಹಿಡ್ದೇ ವ್ಲಾಗ್ ಮಾಡ್ತಿರ್ತಾರೆ. ನಾನು ಸಹ ಇನ್ನು ಟ್ರೈ ಮಾಡುವಂತ ಇದ್ದೇನೆ, ನೋಡುವ. ನಂದು ಬೇರೆ ಫೋನ್ ತಗೊಂಡಾದಮೇಲೆ ಹಾಗೆ ವ್ಲಾಗ್ ಮಾಡಲಿಕ್ಕೆ ಟ್ರೈ ಮಾಡಬೇಕು.
ಬೆಳಗ್ಗೆದು ಕೆಲಸ ಎಲ್ಲ ಆಯಿತು. ಇನ್ನು ದನಗಳಿಗೊಂದು ಕುಡಿಲಿಕ್ಕೆ ಕೊಟ್ಟು ಅವರನ್ನು ಹೊರಗೆ ಬಿಡಬೇಕು. ನಿನ್ನೆ ಚಂದ ಹೊರಟೆ ತುಂಬಿಸ್ಕೊಂಡು ಬಂದಿದ್ದಾರೆ ನನ್ನ ಗೌರಮ್ಮ ನೋಡಿ. ಅದು ನಮ್ಮಲ್ಲಿ ಇದು ಸೊಳ್ಳೆ ಉಂಟಲ್ಲ, ಇದು ಜಾಸ್ತಿ. ಸೊಳ್ಳೆ ಅಂದರೆ ಎಂತ ಹೇಳೋದು ಅದಕ್ಕೆ, ಹಟ್ಟಿಯಲ್ಲಿ ಇರ್ತದೆ ಅದು. ನಾವು ಸೊಪ್ಪು ಹಾಕಿದ್ರಂತೂ ಜಾಸ್ತಿ. ಬೆಳಗ್ಗೆ ಹೇಗೆ ಹಾಲು ಕರೀದಂದರೆ ಹೊಗೆ ಉಂಟಲ್ಲ, ಅಡಿಕೆ ಸಿಪ್ಪೆ ಹಾಕಿ ಹೊಗೆ ಹಾಕಿ ಅದರಲ್ಲಿ ಹೊಗೆ ಬಂದ ಮೇಲೆ ನಾನು ಹಾಲು ಕರೀದು. ಇಲ್ಲ ಅಂತ ಹೇಳಿದರೆ ಕಚ್ಚೋದ್ರಲ್ಲಿ ಕೂರಲಿಕ್ಕೆ ಆಗೋದಿಲ್ಲ. ಹಾಫ್ ಆನ್ ಅವರ್ ಆದರೂ ಕೂರಬೇಕಲ್ಲ ಹಾಲು ಕರಿಯುವಾಗ, ಅದಕ್ಕೆ. ಇನ್ನು ನೆಕ್ಸ್ಟ್ ಇವಳಿದ್ದಾಳೆ ಗುಂಡಮ್ಮ. ಕುಡಿಲಿಕ್ಕೆ ಕೊಟ್ಟಾಯಿತು. ಅವಳು ಕುಡಿದು ಆಗ ಬೆಳಿಗ್ಗೆ ಹಿಂಡಿ ಕೊಟ್ಟದರದ್ದು ಬೀಳಿಸಿದ್ದನ್ನು ನೋಡ್ತಿದ್ದಾಳೆ. ದನಗಳನ್ನು ಬಿಟ್ಟು ಈಗ ಮನೆಗೆ ಹೋಗ್ತಾ ಇದ್ದೇವೆ. ಇನ್ನು ತಿಂಡಿ ತಿಂದು ಸೊಪ್ಪಿಗೆ ಬರಬೇಕು. ಸೊಪ್ಪನ್ನು ಕಟ್ಟಾದಮೇಲೆ ಅಂಗಳ ಕ್ಲೀನ್ ಮಾಡಲಿಕ್ಕೆ ಉಂಟು. ನಿನ್ನೆ ಕಂಪ್ಲೀಟ್ ಆಗ್ತಿತ್ತು, ಆದರೆ ಅರ್ಧ ಆಗುವಷ್ಟರಲ್ಲಿ ಚಿಕ್ಕಪ್ಪನವ್ರು ಬಂದರು, ಹಾಗೆ ಅಲ್ಲಿ ಬಾಕಿ ಆಯಿತು. ಇಲ್ಲಾಂದರೆ ನಿನ್ನೆಗೆ ಅದು ಮುಗೀತಿತ್ತು.
ತಗೋ ಸ್ವಲ್ಪ ಕುಡಿ ಮೊಗ್ಗಾಯ್ತಾ?
ಹ್ಞೂ. ಬೆಳಿಗ್ಗೆ ಬೆಳಿಗ್ಗೆ ಅಪ್ಪಂದು ರಿವ್ಯೂ ತಗೊಳ್ತಿದ್ದೇನೆ. ಇವತ್ತು ಮುಳ್ಳು ಸೌತೆ ದೋಸೆ, ನನ್ನ ಅಪ್ಪನಿಗೆ ಗೊತ್ತಾಗ್ತದೆ ಅಂತ ನೋಡುವ. ಮುಳ್ಳು ಸೌತೆ.
ಸೌತೆ.
ಎಂತ ಸೌತೆ?
ಮುಳ್ಳು ಸೌತೆ.
ಹಾಂ, ನನಗೆ ಅದು ಫೇವ್ರೇಟ್ ಆಯ್ತಾ, ಯಾಕೆ ಗೊತ್ತಿಲ್ಲ.
ಬಾಬಾ ಕಲ್ಲನಂದೇನ.
ನಂಗೆ ಫೇವ್ರೇಟ್ ಚಿಕ್ಕ ಇರುವಾಗಿಂದು ಸಹ. ಅಮ್ಮ ಇರುವಾಗ ಮಾಡ್ತಿದ್ರು, ಅಕ್ಕನವರು ಮಾಡ್ತಿದ್ರು, ನಾನೂ ಮಾಡ್ತೇನೆ.
ಪೊರ್ಬೋಳೆ ಒಂದ್ಸರಿ ಹೇಳಬೋ ಅಷ್ಟಮಗತೆ ಸಾಮಾನ್ಯ.
ಹ್ಞೂ.
त्याच्या याच्या पालंगे उंची क्रम.
ಹ್ಞೂ, ಕರಿಯ ಕರಿಯ.
पालंगे पालंगे करताना.
ಮಾಡ್ತಾ ಇದ್ದಾರೆ ಸೊಪ್ಪು. ನಾನು ಕಟ್ಟಕ್ಕೆ ಇಡ್ತಾ ಇದ್ದೇನೆ, ಆಯಿತು ಸಾಧಾರಣ. ಅದಕ್ಕೆ ಇವನ್ ನೋಡಿ ರೋಡ್ ಕಾಯ್ಲಿಕ್ಕೆ. ಹಾ ಹಾ ಹಾ, ಗೂರಾ, ಏ ಗೂರಾ.
ಎಸಕರ ಬಾಬಾ. ಸೊ ಗೈಸ್, ನನ್ನ ಬಗ್ಗೆ ಇವತ್ತು ನನ್ನಪ್ಪ ಹೊಗಳ್ತಾರೆ, ಹೇಳಿ ಸಂಗ.
ಅವಳು ಸರಿ ಊಟ ಮಾಡುವುದಿಲ್ಲ. ಉಂಡು. ಊಟ ಮಾಡೋದು ಸ್ವಲ್ಪ ಸ್ವಲ್ಪ. ಶರೀರ ಎಲ್ಲ ಲೂಸಾಗಿದೆ.
ಮಳೆ ಬರ್ತುಂಟು ಗೈಸ್. ನಿನ್ನೆ ತನಕ ಇರಲಿಲ್ಲ, ಇವತ್ತಿಂದ ಸ್ಟಾರ್ಟ್ ಆಗಿದೆ. ನಮ್ಮದು ವರ್ಕ್ ಅಲ್ಲಿಗೆ ಬಾಕಿ ಆಯಿತು, ಚೂರು ಮಾಡಿದ್ದು ಮತ್ತೆ ಬಂದ್ವಿ, ಮಳೆ ಬಂತು ಅಂತ. ಜೂ ಕಣ್ಣು ದೊಡ್ಡದು ಮಾಡಿ ನೋಡ್ತಾಳೆ ಅವಳು ಕೀಂದ್ರಿ. ಇಬ್ಬರೇ ಬರುದು ಚಹಾ ಕುಡಿಲಿಕ್ಕೆ. ಅವರಿಬ್ರು, ಅವ್ರು ಮೂವರು ಬರುದಿಲ್ಲ, ಇವರಿಬ್ರು ಇರ್ತಾರೆ ಆಲ್ರೆಡಿ, ಯಾವಾಗಲೂ ಇರ್ತಾರೆ. ಹೀಗೆ ಮುಳುಗಿಸಿ ಹಾಕಬೇಕು ಬೆಕ್ಕುಗಳಿಗೆ ರಸ್ಕ್. ಚಹಾ ಕುಡ್ದಾಯಿತು. ಚಹಾ ಕುಡಿದು ನಾನು ಹುಲ್ಲಿಗೆ ಬಂದೆ. ಅಪ್ಪ ಅಂಗಳ ಕ್ಲೀನ್ ಮಾಡ್ತಾ ಇದ್ದಾರೆ. ಹುಲ್ಲೊಂದು ಕಟ್ಟ ಮಾಡಿ ನಾನು ಸಹ ಬೇಗ ಹೋಗಬೇಕು. ಅದು ಅಲ್ಲಿ ಅಂಗಳ ಕ್ಲೀನ್ ಮಾಡಲಿಕ್ಕೆ ನಾನು ಸ್ವಲ್ಪ ಮಾಡಬೇಕಷ್ಟೇ ಅಪ್ಪನಿಗೆ. ಹಾಗೆ ಆಯಿತು, ಕಟ್ಟ ಕಟ್ಟಿಟ್ಟಿದ್ದೇನೆ. ಇದೊಂದಿಷ್ಟು ಬಾಕಿ ಆಯ್ತು. ಇದು ಕೈಯಲ್ಲಿ ತಗೊಂಡು ಹೋಗೋದು, ಯಾಕಂದರೆ ಹೊತ್ಕೊಂಡು ಹೋಗ್ಲಿಕ್ಕೆ ಆಗಲಿಕ್ಕಿಲ್ಲ, ಭಾರ ಉಂಟು ಅದಕ್ಕೆ. ಮತ್ತು ಮೊನ್ನೆ ಯಾರೋ ಕೇಳಿದ್ರಿ ಕರೆಂಟ್ ಬಿಲ್ಲಿದು. ನಾವು ಕರೆಂಟ್ ಬಿಲ್ ಹಾಕಿಸಿ 8-9 ವರ್ಷ ಆಯಿತು. ಆ್ಯಕ್ಚುಲಿ ಹೇಗೆ ಗೊತ್ತುಂಟಾ, ಮನೆಯಿಂದಲೇ ಸೋಲಾರ್ ಕನೆಕ್ಷನ್ ಉಂಟು ಇದಕ್ಕೆ. ಒಂದು ಅರ್ತಿಗೆ ಹೋಗ್ತದೆ, ಒಂದು ಬೇಲಿಗೆ ಕನೆಕ್ಷನ್. ಸೊ ನಾವು ರಾತ್ರಿ ಸಂಜೆ 6:30 ಮೇಲೆ ಬಿಟ್ಟರೆ ಬೆಳಗ್ಗೆ 6:30 ತನಕ, ಅಂದರೆ ನಾನು ಡೈರಿಗೆ ಹೋಗ್ತೇನಲ್ಲ ಆಗ ಕ್ಲೋಸ್ ಮಾಡಿ ಹೋಗೋದು. ರಾತ್ರಿಗೆ ಮಾತ್ರ ಯೂಸ್ ಇದು. ಯಾಕಂದರೆ ನಮ್ಮ ಕಡೆ ಎಲ್ಲ ನಮ್ಮದು ರಿಸರ್ವ್ ಫಾರೆಸ್ಟ್ ಅಲ್ಲ, ಆನೆಗಳು ಮತ್ತು ಕಡವೆಗಳು ಮತ್ತು ಜಿಂಕೆ ಇಂಥದ್ದೆಲ್ಲ ಬರ್ತದಲ್ಲ, ಹಂದಿ ಇಂಥದಕ್ಕೆಲ್ಲ ಉಪದ್ರ ಆಗ್ತದೆ ಅಂತೇಳಿ ಹಾಕ್ಸಿದ್ದು. ಮತ್ತು ಇದಕ್ಕೆ ನಮಗೆ ಪರ್ಮಿಷನ್ ಉಂಟು. ಹಾಗೆ ಅದು ಫಾರೆಸ್ಟ್ ಅವರೇ ನೋಡಿ ಹೀಗೆ ಅಗರ್ ಮಾಡಿ ಕೊಟ್ಟಿದ್ದಾರೆ, ಅದನ್ನು ದಾಟಿ ಈಚೆ ಬರಬಾರ್ದು ಪ್ರಾಣಿಗಳು ಅಂತೇಳಿ. ಬಂದೆಲ್ಲ ನಾನೊಂದು ಬೊಂಡ ಕೊಯ್ದೆ. ಅಪ್ಪನಿಗೆ ಗೊತ್ತು ಅಲ್ಲಿ ನಾನೇ ಅದು ಇದಿಟ್ಟದ್ದು, ಎಂತ ಏಣಿ ಉಂಟಲ್ಲ ಅದು ನಾನೇ ಇಟ್ಟದ್ದು, ಬೇಕಾದಾಗ ಹತ್ತಿ ಕೊಯ್ಲಿಕ್ಕೆ, ಇಲ್ಲಾಂದರೆ ಕೊಕ್ಕೆ ತಂದು ಕುಟ್ಟಿ ಕುಟ್ಟಿ ಸಾಕಾಗ್ತಿತ್ತು. ಅದಕ್ಕೆ ಹತ್ತುದು ಕೊಯ್ಯುವುದು, ಅದು ಏಣಿಗೆ ಸಿಗದಿದ್ದಾಗ ಇನ್ನೊಂದು ಉದ್ದದ ಏಣಿ ಉಂಟಲ್ಲ ಅದು ಸಹ ತಂದಿಟ್ಟು ಕೊಯ್ಯುವುದು ಫ್ಯೂಚರಲ್ಲಿ. ಆಯಿತು, ಅಪ್ಪ ಈಗ ಹುಲ್ಲು ಹೊರಿಸ್ತಾರೆ, ಹುಲ್ಲು ತಗೊಂಡು ಬಂದು ಹಾಕಿ ಎಳ್ನೀರನ್ನೊಂದು ಕುಡಿಬೇಕು. ನನಗೆ ಹಸಿವಾದರೆ ಬಾಯಾರಿಕಾದರೆ ಅದೇ ಒಂದು ಕಾಣುದು, ಅದಕ್ಕೆ ಆ ಏಣಿ ತಂದಿಟ್ಟದ್ದು. ಯಾಕಂದರೆ ಅಲ್ಲೇ ಉಂಟದು, ಪರ್ಮನೆಂಟಾಗಿ ಅಲ್ಲೇ ಉಂಟು. ಒಂದು ಸಾಧಾರಣ ಒಂದು ತಿಂಗಳಾಯ್ತಾ ಅಂತ ಅಲ್ಲಿರುವುದು. ಇವ ನೋಡಿ ರೆಡಿಯಾಗಿದ್ದಾನೆ. ಟಿಂಕಿ ಇಲ್ಲಿ ನೋಡಂತೆ.
ಬೊಂಡೆ ಕಿತ್ತಿ ಕ್ರಾಯ ಸಂಸಾರ.
ಕಿತ್ತಿ.
ಅಂತ 50 ರೂಪಾಯಿ ಯಾಕ ಬೊಂಡೆ.
ಟಿಂಕಿ ಕೂರನಿಗೆ.
ಬೊಂಡೆ ತೂ ಆತ ದೇವು.
ಇದನ್ನ
ಹಾಳು ಹೇಳ್ತದೆ.
ಬಾಬಾ ಮಗೈತೆ ನಾರಲ್ तुम्ही काय करतात सांगा?
तर गणेश त्यांना जर तरी एक अर्ध तर खाऊन तो जातात.
शी त्याले किती देतात बाबा तुम्ही. ಇವರಿಗೆ ಹಾಕುವ ಟಿಂಕಿ ಕೂರನಿಗೆ ಇದು, ಇದು ನನಗೆ.